ಕಿಡ್ನಾಪ್ ಆಗಿದ್ದ ಮಹಿಳೆಯಿಂದ ವಿಡಿಯೋ ಒಂದು ಬಿಡುಗಡೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಡಿಯೋ ಅಸಲಿಯತ್ತಿನ ಬಗ್ಗೆ ತನಿಖೆಗೆ ಮುಂದಾಗಿದೆ SIT ತಂಡ. ಹಾಗಾದ್ರೆ 161 ಹೇಳಿಕೆಯಲ್ಲಿ ಸಂತ್ರಸ್ತೆ ಕೊಟ್ಟಂತಹ ಹೇಳಿಕೆನೆ ಬೇರೆ ಆ ಸಂದರ್ಭದಲ್ಲಿ. ಆದ್ರೆ ಈಗ ವಿಡಿಯೋ ಬಿಡುಗಡೆ ಆಗಿದೆಯಲ್ಲ, ಅದು ಪೂರ್ತಿ ತದ್ವಿರುದ್ಧವಾಗಿದೆ. ಹಾಗಾಗಿ ಬಲವಂತವಾಗಿ ವಿಡಿಯೋ ಮಾಡಿಸಿದ್ರಾ, ರೆಕಾರ್ಡ್ ಮಾಡಿದ್ದು ಯಾರು ಅನ್ನುವಂಥ ಪ್ರಶ್ನೆ ಈಗ ಶುರುವಾಗಿದೆ. ಆ ಮಹಿಳೆಯೇ ವಿಡಿಯೋವನ್ನ ಮಾಡಿಸಿದ್ರಾ ಅನ್ನುವಂಥ ಬಗ್ಗೆ SIT ತಂಡ ಈಗ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ಪ್ರಕರಣ ದಾಖಲಾದ ಬಳಿಕ SIT ಸಂಪರ್ಕದಲ್ಲಿರುವಂತಹ ಮಹಿಳೆ ಈಗ, ಹಾಗಾಗಿ ಈ ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋ ಮಾಡಿದ್ಯಾರು, ಆ ಸಂತ್ರಸ್ತೆ ಮಾತನಾಡುವಂತ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿದ್ಯಾರು ಅಂತ ಪ್ರಶ್ನೆ ಈಗ ಎದುರಾಗಿದೆ. ಈ ವೇಳೆ ವಿಡಿಯೋ ಮಾಡಿ ಕಳುಹಿಸೋದಕ್ಕೆ ಅಸಾಧ್ಯ ಅಂತ ಅಧಿಕಾರಿಗಳಂದ್ರೆ ಈಗ SIT ತಂಡದ ಜೊತೆ ಸಂಪರ್ಕದಲ್ಲಿದ್ದಾರೆ ಸಂತ್ರಸ್ತೆ ಮಹಿಳೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಡಿಯೋ ಮಾಡಿ ಕಳಿಸೋದಕ್ಕೆ ಅಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನ SIT ತಂಡ ಈಗ ಸದ್ಯಕ್ಕೆ ರೈಸ್ ಮಾಡ್ತಾ ಇರುವಂತದ್ದು. ರಹಸ್ಯ ಸ್ಥಳದಲ್ಲಿ ಮಹಿಳೆಯನ್ನ ವಿಚಾರಣೆಗೆ ಒಳಪಡಿಸಿದ್ದೇವೆ ನಾವು, SIT ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಹಾಗಾಗಿ ಈ ವಿಡಿಯೋ ನಕಲಿನ ಅಸಲಿನ ಅಥವಾ ವಿಡಿಯೋ ಮಾಡಿಸಿದ್ದಾದ್ರೂ ಯಾರು, ಆಕೆನೇ ಸಂತ್ರಸ್ತೆ ವಿಡಿಯೋ ಮಾಡಿದ್ರ ಅಂತ. ಯಾಕೆಂದ್ರೆ 161 ಹೇಳಿಕೆಯನ್ನ ಕೊಡುವಂತ ಸಂದರ್ಭದಲ್ಲಿ ಆಕೆ ಕೊಟ್ಟಿರುವಂತ ಹೇಳಿಕೆ ಪೂರ್ತಿ ನನಗೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನುವಂಥದ್ದು ಹೇಳಿಕೆಯನ್ನ, ಅದೇ ರೀತಿಯಾಗಿ ನನ್ನನ್ನ ಕಿಡ್ನಾಪ್ ಮಾಡಿಸಿದ್ರು ಅಂತ. ಹಾಗಾದ್ರೆ ಈಗ ಬಿಡುಗಡೆ ಮಾಡಿರುವಂತ ವಿಡಿಯೋನ ಅದು ಕೂಡ ನೀವು ಕೇಳಿಸ್ಕೊಂಡಿದ್ದೀರಾ, ನೋಡಿದ್ದೀರಾ. ಆಕೆ ಹೇಳಿರುವಂಥದ್ದು ನನ್ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ, ಏನೂ ದೌರ್ಜನ್ಯ ಆಗಿಲ್ಲ, ನಾನು ಎಲ್ಲ ಹೋಗಿದ್ದೇನೆ 4 ದಿನ ಅಂತ, ಬರ್ತೇನೆ ನಾನು ಆದಷ್ಟು ಬೇಗ, ನಮ್ಮ ಮನೆ ಬಳಿ ಯಾರು ಬರಬೇಡಿ, ತೊಂದರೆ ಕೊಡಬೇಡಿ, ಮಕ್ಕಳಿದ್ದಾರೆ, ಗಾಬರಿ ಆಗ್ತಾರೆ, ಈ ರೀತಿಯಾಗಿ ಪಾಸಿಟಿವ್ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈಗಾಗಲೇ ಒಂದ್ ಕಡೆಗೆ HD Revanna ಅವರ ಬೇಲ್ ವಿಚಾರಣೆ ಸಂಬಂಧಪಟ್ಟಂತೆ ಆಗ್ತಾ ಇದೆ, ಇನ್ನೊಂದ್ ಕಡೆ HD Revanna ಅವರ ಕೇಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ಸಂತ್ರಸ್ತೆ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಸಂತ್ರಸ್ತೆನೇ ಆ ವಿಡಿಯೋ ಮಾಡಿದ್ದ, ವಿಡಿಯೋ ಚಿತ್ರೀಕರಣ ಮಾಡಿದ್ಯಾರೋ ಅನ್ನುವಂಥ ಪ್ರಶ್ನೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡೋದಾದ್ರೆ.
ಯಾಕೆ ಈಗಾಗಲೇ ಏನು HD Revanna ಅವರ ಬಂಧನ ಆಗಿರುವಂಥದ್ದು, ಆ ಪ್ರಕರಣದಲ್ಲಿ ಕಿಡ್ನಾಪ್ ಪ್ರಕರಣ ಏನು ದಾಖಲಾಗಿತ್ತು, ಸಂತ್ರಸ್ತೆ ಏನಿದ್ಲು, ಸೊ ಆಕೆನ ಕಿಡ್ನಾಪ್ ಮಾಡಿತ್ತು ಅಂತ ಏನು ಆರೋಪವನ್ನು ಮಾಡಿದ್ದ ಮಗ, ನನ್ನ ತಾಯಿಯನ್ನ ಕಿಡ್ನಾಪ್ ಮಾಡಿ ಇವರು ಕರ್ಕೊಂಡು ಹೋಗಿದ್ದಾರೆ, ಒತ್ತಾಳಾಗಿ ಇಟ್ಕೊಂಡಿದ್ರು ಅಂತೇಳಿ ದೂರನ್ನು ಕೊಟ್ಟಿದ್ದ. ದೂರಿನ ಅನ್ವಯ ಪ್ರಕರಣ ದಾಖಲಿಸಿ ಒಂದು ಸಂತ್ರಸ್ತೆಯನ್ನು ಕೂಡ ಪತ್ತೆ ಮಾಡಿದ್ರು SIT. ಆಕೆಯನ್ನ ಪತ್ತೆ ಮಾಡಿ ಆಕೆಯನ್ನು SIT ವಶದಲ್ಲಿ ಇಟ್ಕೊಂಡಿರುವಂತದ್ದು, ವಿಚಾರಣೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಇದೀಗ ಅದೇ ಸಂತ್ರಸ್ತೆ ಒಂದು ವಿಡಿಯೋ ವೈರಲ್ ಆಗಿರುವಂತದ್ದು. ಏನಂತ ಹೇಳಿದ್ರೆ, ನನ್ನನ್ನು ಯಾರೂ ಕೂಡ ಒತ್ತೆಯಾಳಾಗಿ ಇಟ್ಕೊಂಡಿಲ್ಲ, ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ. ರೇವಣ್ಣ ಅವರು ಇರ್ಬೋದು, prajwal revanna ಇರ್ಬೋದು, ಭವಾನಿ ಇರ್ಬೋದು, ಸತೀಶ್ ಬಾಬು ಇರ್ಬೋದು, ಇವ್ರು ಯಾರಿಂದಲೂ ಕೂಡ ನನಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಸೊ ಅಂತ ಹೇಳಿ ಒಂದು ವಿಡಿಯೋನ ವೈರಲ್ ಮಾಡಿದರೆ ಇದು ಸಾಕಷ್ಟು ಅನುಮಾನಕ್ಕೆ ಮತ್ತು ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಹೀಗಾಗಿ ಈ ಒಂದು ವಿಡಿಯೋ ಮಾಡಿದವ್ರು ಯಾರು, ಆ ಮಹಿಳೆ ಮಾಡಿದಂತ ವಿಡಿಯೋ ಮಾಡಿದ ಸ್ಥಳ ಯಾವುದು, ವಿಡಿಯೋ ರೆಕಾರ್ಡ್ ಮಾಡಿದವ್ರು ಯಾರು, ಯಾವ ಅಜ್ಞಾತ ಸ್ಥಳದಿಂದ ಮಾಡಲಾಗಿದೆ, ಬೆದರಿಕೆ ಹಾಕಿ ಏನಾದ್ರೂ ಈ ವಿಡಿಯೋನ ಮಾಡಲಾಗಿದೆ, ಹೀಗೆ ಹಲವು ಆಯಾಮದಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡಬೇಕಾಗುತ್ತೆ. ಈಗ ಅದಕ್ಕೂ ಕೂಡ ಆ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂತದ್ದು. ಯಾಕಂದ್ರೆ ಒಂದ್ ವೇಳೆ ಆಕೆ ಹೇಳಿದಾಗೆ ಯಾವುದೇ ರೀತಿಯಾಗಿ ಬೆದರಿಕೆಯನ್ನು ಹಾಕಿಲ್ಲ ಅಂದ್ರೆ ಇದು ಪ್ರಚೋದಿತವಾಗಿ ರಾಜಕೀಯವಾಗಿ ದಾಖಲಾಗಿರುವಂತಹ ಪ್ರಕರಣ ಅಂತ ಆಗುತ್ತೆ. ಹೀಗಾಗಿ ಇದು ಇವರು ಸಂತ್ರಸ್ತೆಯನ್ನು ಪತ್ತೆ ಮಾಡಿ ತಂದು ವಿಚಾರಣೆಗೆ ಮೊದಲು ಮಾಡಿರುವಂತ ವಿಡಿಯೋನ ಅನುಮಾನಗಳಿರುವಂತದ್ದು. ಸೊ ಇದನ್ನ SIT ಅಧಿಕಾರಿಗಳು ಯಾವ ರೀತಿಯಾಗಿ ಮಾಹಿತಿಯನ್ನ ಕಲೆ ಹಾಕಿ ಪ್ರಕರಣ ತನಿಖೆಯನ್ನ ನಡೆಸ್ತಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಅದ್ರ ಜೊತೆಗೆ ಈಕೆಯನ್ನು ಪತ್ತೆ ಮಾಡಿ ಬಳಿಕ 164 ಮಾಡಿಕೊಂಡಂತ ಸಂದರ್ಭದಲ್ಲಿ ಈಕೆ ಏನಾದ್ರೂ ಈ ವಿಡಿಯೋವನ್ನ ಮಾಡಿರೋದ್ರ ಬಗ್ಗೆ ಎಲ್ಲಾದ್ರೂ ಮಾಹಿತಿಯನ್ನ ಕೊಟ್ಟಿದ್ರೆ, ಹೇಳಿದ್ರೆ ಈ ವಿಡಿಯೋ ಎಲ್ಲೂ ಕೂಡ ಇವರಿಗೆ ಸಾಬೀತಾಗಕ್ಕೆ SIT ಅವರಿಗೆ ಹಿನ್ನಡೆ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸೌಖ್ಯ.
ಸಂತೋಷ್, ಈಗ ಇನ್ನೊಂದು ಕ್ವಶನ್ ಏನಂತಂದ್ರೆ, ಈ ವಿಡಿಯೋ ಏನಿದೆ ಅಕಸ್ಮಾತ್ ಸಂತ್ರಸ್ತನೇ ಮಾಡಿರುವಂತ ವಿಡಿಯೋ ಅಂತ ಏನಾದ್ರೂ ಸಾಬೀತಾದ್ರೆ HD Revanna ಅವರಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಇದೆಯಾ ಇವತ್ತಿನ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ?
ಈ ವಿಡಿಯೋ ಬಗ್ಗೆ ಮೊದಲು ಕ್ಲಾರಿಟಿ ಬರ್ಬೇಕಾಗತ್ತೆ. ಆ ವಿಡಿಯೋ ಬಗ್ಗೆ ಕ್ಲಾರಿಟಿ ಇಲ್ಲದೆ ಯಾವುದೇ ಹಂತದಲ್ಲೂ ಕೂಡ ಇವರಿಗೆ ಜಾಮೀನು ಇದನ್ನ ಇಟ್ಕೊಂಡು ಕೊಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂತ ಹೇಳಿ SIT ಅವರು ಸಂತ್ರಸ್ತೆಯನ್ನ ಪತ್ತೆ ಮಾಡಿ ಕರ್ಕೊಂಡ್ ಬರೋ ಮುಂಚೆನೆ ಏನಾದ್ರೂ ಆಕೆಯನ್ನ ಕಿಡ್ನಾಪ್ ಮಾಡಿದ್ರಂತ ಈಗ ಪ್ರಕರಣ ದಾಖಲಾಗಿರುವಂತದ್ದು. ಕಿಡ್ನಾಪ್ ಮಾಡಿರುವಂತ ಸಂದರ್ಭದಲ್ಲಿ ಆಕೆಯನ್ನು ಒತ್ತಾಯವಾಗಿ ಇಟ್ಕೊಂಡು ಬೆದರಿಕೆಯನ್ನ ಮಾಡಿ ಈ ವಿಡಿಯೋವನ್ನು ಮಾಡ್ಕೊಂಡಿರ್ಬೋದು, ಇದನ್ನ ತಡವಾಗಿ ಇದೀಗ ಹರಿಬಿಟ್ಟಿರ್ಬೋದು. ಹೀಗಾಗಿ ಈ ವಿಡಿಯೋ ಎಲ್ಲಿ ಬಂತು, ಎಲ್ಲಿ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಮಾಡ್ಕೊಂಡ್ರು, ಯಾವ ಡೇಟಲ್ಲಿ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಇವರು ಎನ್ಕ್ವೈರಿಯನ್ನು ಮಾಡ್ಬೇಕಾಗತ್ತೆ. ಈಗಾಗಲೇ ಒಂದ್ ವೇಳೆ 164 ಹೇಳಿಕೆಯನ್ನು ಸಂತ್ರಸ್ತೆಯನ್ನು ಪಡ್ಕೊಂತಾರೆ, ಅದ್ರಲ್ಲಿ ಏನಾದ್ರು ಆಕೆ ಇದ್ರ ಬಗ್ಗೆ ಉಲ್ಲೇಖವನ್ನು ಮಾಡಿದ್ರೆ ಈ ಒಂದು ವಿಡಿಯೋ ಏನಿದೆ ಇದು ಮೌಲ್ಯವನ್ನು ಕಳ್ಕೊಳ್ಳುವಂತದ್ದು ಸೌಖ್ಯ.
Thank you Santosh ಡೀಟೇಲ್ಸ್ಗೆ.